ಇನ್ನು ಕೇವಲ ಕೊಪ್ಪಳ, ಬೀದರ್ ಮಾತ್ರ ಅಲ್ಲ, ಬೆಂಗಳೂರಿನ ಅನತಿ ದೂರದಲ್ಲಿರುವ ಆನೇಕಲ್ನಲ್ಲೂ ಕೂಡ ಘೋರ ಕೃತ್ಯ ಒಂದು ನಡೆಯೋ ಪ್ರಯತ್ನ ಮಾಡಲಾಗಿದೆ. ಕುಡಿದ ನಶೆಯಲ್ಲಿ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನಂತೆ. ಇನ್ನು ಜನ ಸಿಕ್ಕಬಿದ್ದ ಕಾಮಣ್ಣನ ಬಟ್ಟೆ ಬಿಚ್ಚಿ ಹಿಗ್ಗಾಮುಗ್ಗ ಥಳಿಸಿದ್ದಾರೆ ಗ್ರಾಮಸ್ಥರು. ಬನ್ನೇರುಘಟ್ಟ ಸಮೀಪದ ಕಲ್ಕೆರೆ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ನಿನ್ನೆ ರಾತ್ರಿ 10:30 ಸುಮಾರಿಗೆ ನಡೆದಿರುವ ಘಟನೆ. ಮನೆಗೆ ಹೋಗ್ತಿದ್ದ ಮಹಿಳೆ ಮೇಲೆ ಕೀಚಕ ಎರಗಿದ್ದಾನೆ. ಹಿಂಬದಿಯಿಂದ ಬಂದು ಬಾಯಿ ಮುಚ್ಚಿ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ ಕುಡಿದ ಮತ್ತಿನಲ್ಲಿ ಅಂತ ಹೇಳಲಾಗ್ತಾ ಇದೆ. ಕುಡಿದು ಬಿಟ್ರೆ ಮೈ ಮೇಲೆ ಪ್ರಜ್ಞೆ ಕಳೆದು ಹೋಗ್ಬಿಡುತ್ತಾ? ಮನುಷ್ಯರು ನಾವು ಅನ್ನೋದನ್ನು ಮರ್ತು ಹೋಗುವಷ್ಟು ಕುಡಿತಾರ ನೋಡಿ. ಈತನೇ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟನಂತೆ ಗ್ರಾಮಸ್ಥರೆಲ್ಲ ಹಿಡಿದಿದ್ದಾರೆ, ಥಳಿಸಿದ್ದಾರೆ ಸರಿಯಾಗಿ.
ಇವತ್ತೇನಿವತ್ತು ಒಬ್ಬ ವಯಸ್ಸಾಗಿದೆ ಹುಡುಗ ಅಂತಲ್ಲ, ವಯಸ್ಸಾಗಿದೆ. ಇವತ್ತು ಕಲ್ಕೆರೆ ಗ್ರಾಮದಲ್ಲಿ ಒಂದು ಲೇಡೀಸ್ಗೆ ಬಾಯಿ ಮುಚ್ಚಿಬಿಟ್ಟು ಹುಡುಗಿ ಓಡ್ಕೊ ಬಂದಿದೆ ಗೌರ್ಮೆಂಟ್ ಸ್ಕೂಲ್ವರೆಗೂ.
ಉಡುಪಿ ಹೋಟೆಲ್ ಮುನಾಡಿಗೆದಲ್ಲಿ.
ಅಲ್ಲಿ ಒಬ್ರು ಅಂಗಡಿಯವ್ರು ನೋಡ್ಬಿಟ್ಟು
ಏಯ್ ಎತ್ತ ಮುಖ ನೀನ್.
ಇವತ್ತು ನಾವು ಗಣೇಶ ಹಬ್ಬ ಮಾಡ್ಬೇಕಾರೆ ಇವತ್ತು ಗಣೇಶ ಹಬ್ಬ ಮಾಡ್ಬೇಕಾರೆ ಎಲ್ಲ ಹುಡುಗರು ಅಲ್ಲಿದ್ದು. ಇವತ್ತೇನಿವತ್ತು ಒಬ್ಬ ವಯಸ್ಸಾಗಿದೆ ಹುಡುಗ ಅಂತಲ್ಲ, ವಯಸ್ಸಾಗಿದೆ. ಇವತ್ತು ಕಲ್ಕೆರೆ ಗ್ರಾಮದಲ್ಲಿ ಒಂದು ಲೇಡೀಸ್ಗೆ ಬಾಯಿ ಮುಚ್ಚಿಬಿಟ್ಟು ಹುಡುಗಿ ಓಡ್ಕೊ ಬಂದಿದೆ ಗೌರ್ಮೆಂಟ್ ಸ್ಕೂಲ್ವರೆಗೂ.
ಉಡುಪಿ ಹೋಟೆಲ್ ಮುನಾಡಿಗೆದಲ್ಲಿ.
ಅಲ್ಲಿ ಒಬ್ರು ಅಂಗಡಿಯವ್ರು ನೋಡ್ಬಿಟ್ಟು
ಏಯ್ ಎತ್ತ ಮುಖ ನೀನ್.
ಇವತ್ತು ನಾವು
ಶ್ರೀಪದ್, ನಾವೇನೆ ಇನ್ಫ್ಯಾಕ್ಟ್ ಮೀಡಿಯಾ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ನೋಡಿ, ನಾವು ರಾತ್ರಿ 11 ಗಂಟೆ ನ್ಯೂಸ್ ಮುಗಿಸಿ 11:30 12 ಗಂಟೆಗೆ ಮನೆ ಹೋಗೋ ಎಷ್ಟೋ ಹೆಣ್ಮಕ್ಳು ನಮ್ಮ ಆಫೀಸಲ್ಲೂ ಕೆಲಸ ಮಾಡ್ತಾರೆ. ಓವರ್ ಆಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಹೆಣ್ಮಕ್ಳು ಲೇಟ್ ನೈಟ್ ತನಕ ಕೆಲಸ ಮಾಡೋರಿದ್ದಾರೆ. ಯಾವ ಧೈರ್ಯ ಅಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಮುಂಚೆ ಹಾಗಿಲ್ಲ. ಪೊಲೀಸರು ಹಾಗೆ ಸಂಬಂಧಪಟ್ಟ ಇಲಾಖೆಯವರು ಕರ್ತವ್ಯ ನಿರ್ವಹಿಸ್ತಿರ್ತಾರೆ, ನಾವು ಸೇಫ್ ಆಗಿ ಓಡಾಡಬಹುದು ಅನ್ನೋ ಧೈರ್ಯ. ಆದ್ರೆ ಇಂಥ ಪ್ರಕರಣಗಳು ಎಂಥ ಗಟ್ಟಿ ಮನಸ್ಸಿನ ಹೆಣ್ಮಕ್ಳಾದ್ರೂ ಕೂಡ ಒಂದು ಕ್ಷಣ ಅವ್ರ ಮನೆಯವ್ರಿಗಾದ್ರೂ ಆತಂಕ ಆಗುತ್ತೆ. ಅರೆ ನಮ್ಮನೆ ಹೆಣ್ಮಗಳೆಲ್ಲೋ ದೂರ ದೂರಲ್ಲಿ ದುಡಿತಾ ಇದ್ದಾಳೆ, ಹೆಂಗಪ್ಪ ಇಂಥ ಪ್ರಕರಣಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಿದ್ದಾಗ ನಮ್ಮ ವ್ಯವಸ್ಥೆ ಮೇಲೆ ನಾವು ನಂಬಿಕೆ ಇಟ್ಟು ಹೆಣ್ಮಕ್ಳನ್ನ ಆಚೆ ಕಳಿಸಬಹುದಾ? ಮತ್ತೆ ಹಿಂದೆ ಎಷ್ಟೋ ವರ್ಷದ ಹಿಂದೆ ಹೋಗ್ತಿದ್ದೀವ ನಾವು ಅಂತ ಅನ್ನಿಸ್ಬಿಡುತ್ತೆ. ನೋಡಿ, ಬೀದರ್ನಲ್ಲಿ ಆ ಹೆಣ್ಮಗಳು ಪಾಪ 18-19 ವರ್ಷ, ಆ ಪ್ರಿಯತಮನೆ ಅಂತ ಹೇಳಲಾಗ್ತದೆ, ಇನ್ನ ಕನ್ಫರ್ಮ್ ಆಗಿಲ್ಲ ಅದು. ಅಂದ್ರೆ ನಿನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿದ್ದಾತ ಹಿಂಗ್ ಮಾಡಿದ್ರೆ ಇನ್ ಭರವಸೆ ಅನ್ನೋದು ಎಲ್ಲಿ ಉಳಿತು? ಈ ಪ್ರೀತಿ ಅನ್ನೋ ಬಾಂಧವ್ಯ ಏನಿದೆ ಅದು ಹುಟ್ಟೋದೇನೆ ಭರವಸೆ ಆಧಾರದ ಮೇಲೆ. ಆ ಭರವಸೆನೇ ಕಳೆದು ಹೋಗುವಂತ ಘಟನೆಗಳಾಗೋಗ್ಬಿಟ್ರೆ ನಂಬೋದು ಯಾರನ್ನ? ಇನ್ನು ಶಿಕ್ಷಕ, ಹಾಸ್ಟೆಲ್ ಮಕ್ಕಳು ರೀ, ಪಾಪ ಚಿಕ್ಕ ಚಿಕ್ಕೋರು. ನಾವು ಈ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಹೇಳ್ತಿದ್ವಿ, ಅಟ್ಲೀಸ್ಟು ಪ್ರಜ್ಞೆ ಇರೋ ಹೆಣ್ಮಕ್ಳು ಅದರಲ್ಲಿ ಇದ್ದವರು, ಅಂದ್ರೆ ಯಾವ್ದು ನಾವು ಮಾಡ್ತಿರೋದು ಸರಿ ತಪ್ಪು ಅನ್ನೋದನ್ನ ಡಿಸೈಡ್ ಮಾಡೋರು, ಡಿಸೈಡ್ ಮಾಡಿದ್ರು ಕೂಡ ಯಾವುದೋ ಪ್ರಭಾವ, ರಾಜಕೀಯನೋ ಮತ್ತೊಂದು ಮಗದೊಂದು, ಆ ಒತ್ತಡಕ್ಕೂ ಒಳಗಾಗಿ ಈ ರೀತಿಯಾದ ಕೃತ್ಯದಲ್ಲಿ ಭಾಗಿಯಾಗ್ಬಿಟ್ರ ಅನ್ನೋ ಅನುಮಾನ. ಬಟ್ ಈ ಪ್ರಕರಣದಲ್ಲಿ ಪುಟ್ ಪುಟ್ ಹೆಣ್ಮಕ್ಳು, ಸ್ಕೂಲ್ಗೆ ಹೋಗೋ ಹೆಣ್ಮಕ್ಳು, ಅಂಥವ್ರ ವಿಡಿಯೋ ಬೇಕಾ ಇಂಥವ್ರಿಗೆ?
ನನಗೆ ಮೊನ್ನೆ ಈ ಗೃಹ ಸಚಿವ ಪರಮೇಶ್ವರ್ ಅವರು ಈ ದರ್ಶನ್ ವಿಚಾರವಾಗಿ ಪ್ರಶ್ನೆ ಮಾಡಿದಾಗ ಮಾಧ್ಯಮಗಳನ್ನ ಅವರು ಮತ್ತೆ ಪ್ರಶ್ನೆ ಮಾಡಿದ್ರಿ, ದರ್ಶನ್ ಬಿಟ್ರೆ ಬೇರೆ ಏನು ಇಲ್ವನ್ರಿ ಅಂತ.
ವಿಡಿಯೋ
ಸಾಹೇಬ್ರೆ, ದರ್ಶನ್ ಬಿಟ್ಟು ಬೇರೆ ವಿಚಾರಗಳು ಸಿಕ್ಕಾಪಟ್ಟೆ ಇದೆ.
ನಿಮ್ ಗಮನಕ್ಕೆಲ್ಲ ಅದು.
ದರ್ಶನ್ ಅವಾಂತರ ಮಾಡಿದ್ದು ನಿಮ್ಮ ಅಧಿಕಾರಿಗಳೇ, ನೀವೆಂತ ಅವಾಂತರ ಮಾಡಿದಿರಿ ನೋಡಿ ಅಂತ ತೋರಿಸಿದ್ವಿ, ನಿಮ್ಮ ಗೃಹ ಇಲಾಖೆ ಗಮನಕ್ಕೆ ಬರ್ಲಿ ಅಂತ.
ಹೌದು
ಈಗ ಅದನ್ನ ಹೊರತುಪಡಿಸಿ ಇಷ್ಟೊಂದು ವಿಷಯಗಳಿದೆ, ನೋಡೋ ವ್ಯವಧಾನ ನಿಮಗಿದೆಯಾ? ಅದನ್ನ ಸರಿಪಡಿಸುವಂತಹ ಕಾಳಜಿ ನಿಮಗಿದೆಯಾ ಗೃಹ ಸಚಿವರೇ? ನಮಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಏರ್ಪೋರ್ಟ್ ಅಲ್ಲಿ ಹಾಡ್ ಹಗಲೇ ಮರ್ಡರ್ ಆಗುತ್ತೆ, ರೋಡ್ ರೇಜ್ ಪ್ರಕರಣಗಳು ಜಾಸ್ತಿ ಆಗಿದೆ, ಈ ರೇಪ್ ಅಂಡ್ ಮರ್ಡರ್ ಕೇಸ್ಗಳು ಜಾಸ್ತಿ ಆಗಿದೆ ರಾಜ್ಯದಲ್ಲಿ.
ಹೌದು.
ರಾಜ್ಯದಲ್ಲಿ ಇವರು CM race
ಕಾಫಿ shop ಮೊನ್ನೆ ಊರ್ವಶಿ ಥಿಯೇಟ್ರು, ವಾಶ್ರೂಮ್ಗಳಲ್ಲಿ ಕ್ಯಾಮ್ರಾಗಳನ್ನು ಇಡ್ತಿದ್ದಾರೆ. ಯಾಕೆ ಈ ರೀತಿ ಕೃತ್ಯಗಳಾದ ಕಾನೂನು ಸುವ್ಯವಸ್ಥೆ ಬಗ್ಗೆ ನಾವು ಕ್ಲೀಶೆ ಅನ್ಸೋದ್ರು ಕೂಡ ಪ್ರಶ್ನೆ ಕೇಳ್ತೀವಿ ಅಂದ್ರೆ, ಯಾವಾಗ ಕಠಿಣವಾದ ಶಿಕ್ಷೆಗಳು ಜಾರಿಯಾಗೋ ಹಂತಕ್ಕೆ ಹೋಗುತ್ತೆ ಪ್ರಕರಣಗಳು, ಒಂದಿಬ್ಬರಿಗೆ ತಕ್ಷಣಕ್ಕೆ ಅಂದ್ರೆ ಒಂದು 5 ವರ್ಷ 6 ವರ್ಷ ಬಿಟ್ಟಲ್ಲ, ತಕ್ಷಣಕ್ಕೆ ಶಿಕ್ಷೆ ಆಗತ್ತೆ. ಅದನ್ನ ಮಾಧ್ಯಮಗಳ ಗಮನಕ್ಕೆ ಬರೋ ರೀತಿಯಲ್ಲಿ ಶಿಕ್ಷೆಗಳಾಗತ್ತೆ. ಅದ್ರ ಬಗ್ಗೆ ಖಡಕ್ಕಾದ ರಿಯಾಕ್ಷನ್ಗಳು ನಮ್ಮ ಜನಪ್ರತಿನಿಧಿಗಳು ಇನ್ಕ್ಲೂಡಿಂಗ್ ಗೃಹ ಸಚಿವರಾದ ಪರಮೇಶ್ವರ್ ಅವರು ಖಡಕ್ಕಾಗಿ ಅದ್ರ ಬಗ್ಗೆ ಯಾವಾಗ ಡಿಸಿಷನ್ ತಗೊಳ್ತಾರೆ?
ಅಲ್ಲ, ಈಗ ಅವ್ರದೇ ಸರ್ಕಾರ.
ಹೌದು
ಈಗ ಈ ಜನಪ್ರತಿನಿಧಿಗಳು ಅಲ್ಲಿಗೆ ಹೋಗುವಂತ ಒಂದು ವ್ಯವಧಾನ ಅವ್ರಿಗಿಲ್ಲ. ಈ ಗೃಹ ಸಚಿವರು ಹೇಳಿ ಅವರ ಜನಪ್ರತಿನಿಧಿಗಳಿಗೆ ಹೋಗಿ ಅವ್ರ ಮನೆಗೆ ಏನ್ ಸಮಸ್ಯೆ ಇದೆ, ಅಥವಾ ತಾವೇ ಬರ್ಲಿ, ಹೋಮ್ ಮಿನಿಸ್ಟರ್ ಅವರು ಅಲ್ಲಿ ಹೋಗಿ ಭೇಟಿ ಆಗ್ಲಿ.
ಹೌದು.
ಕಾನೂನು ಸುವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ನಾವು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಮೇಲಿಂದ ಮೇಲೆ ರಾಜ್ಯದಲ್ಲಿ ಇಂಥ ಪ್ರಕರಣಗಳಾಗ್ತಾ ಇದೆ. ಈಗ ಇಂಥ ಸುದ್ದಿಗಳನ್ನು ನೋಡ್ತಾ ಇರುವಂತಹ ಮನೆಯಲ್ಲಿ ತಾಯಂದ್ರು ದೂರ ದೂರಲ್ಲಿ ನನ್ನ ಮಗಳಿದ್ದಾಳೆ, ಏನ್ ಕತೆನೇನೋ ಅಂತ ಭಯ ಬೀಳುವಂತ ಪರಿಸ್ಥಿತಿ ಇದೆ. ಆ ತಾಯಂದಿರ ಭಯನ ನೀವು ದೂರ ಮಾಡಿ ಗೃಹ ಸಚಿವರೇ, ಸರ್ಕಾರ ದೂರ ಮಾಡ್ಲಿ. ಈಗ CM ರೇಸಲ್ಲಿ ಇದೀರಿ ನೀವೆಲ್ಲರೂ ಕೂಡ, ಅವ್ರಿದ್ದಾರೆ ಇವರಿದ್ದಾರೆ, ದಿಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಬರೀ ಇದೇ ಆಯ್ತು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಮಾಡ್ರಿ ಸಾಹೇಬ್ರೆ, ಆಮೇಲೆ ನಿಮ್ ಚೇರ್ ಗಟ್ಟಿ ಮಾಡ್ಕೊಳ್ಳಿ.
ಈ
ಈ ಚೇರ್ನ ಇವರು ಈ ನಾವು ಒಳ್ಳೆ ಹಿತಕ್ಕಾಗಿ, ಜನರ ಹಿತಕ್ಕಾಗಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರಲ್ಲ, ಇದೇನಾ ಜನರ ಹಿತ ಇವ್ರದ್ದು?
ಮತ್ತೆ ಈ ಬಿಜೆಪಿ ವಕ್ತಾರರು ಈ ಡಿಬೇಟ್ ಕಾರ್ಯಕ್ರಮಕ್ಕೆ ಬಂದಾಗ ಹೇಳ್ತಾ ಇದ್ರು, ಗೃಹ ಏನು 2000 ದುಡ್ಡು ಕೊಡ್ತಿದ್ದಾರೆ ಭಾಗ್ಯಲಕ್ಷ್ಮಿನೋ ಗೃಹಲಕ್ಷ್ಮಿನೋ ಅಂತ ಹೇಳ್ಕೊಂಡು, ನೀವು ಆ 2000 ರೂಪಾಯಿ ಕೊಟ್ಬಿಟ್ಟು ಮಹಿಳೆಯರನ್ನ ಸಶಕ್ತೀಕರಣದ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ರಿ.
ಹಾ,
ಬಟ್ ಅದಕ್ಕೆ ಪ್ಯಾರಲಲ್ ಆಗಿ ಏನಾಗ್ತದೆ ಇದನ್ನೆಲ್ಲ ಗಮನಿಸ್ಬೇಕಲ್ಲ. ನೋಡಿ, ಈತನೇ ಈ ಆನೇಕಲ್ ಬಳಿಯಲ್ಲಿ, ಬನ್ನೇರ್ಘಟ್ಟ ಬಳಿಯಲ್ಲಿ ಮಹಿಳೆ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋದಾತ ಹಿಡಿದು ಥಳಿಸಿದ್ದಾರೆ ಜನ. ಈಗ ಹಾಸ್ಪಿಟ್ಲಿಗೆ ಸೇರಿಸಿ ಟ್ರೀಟ್ಮೆಂಟ್ ಬೇರೆ ಅಂತ, ಇಂಥವ್ರಿಗೆಲ್ಲ ಟ್ರೀಟ್ಮೆಂಟ್ಗೆ ಬೇರೆ ದುಡ್ಡು ಖರ್ಚು ಮಾಡ್ಬೇಕು.
ಈ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ನಾಯಕರು ಈಗ ಅಧಿಕಾರದಲ್ಲಿದ್ದಂಥವ್ರು ಎಂತೆಂತ ಭಾಷಣ ಮಾಡ್ತಾರೆ, ಆ ಸಂಸ್ಕೃತ ಶ್ಲೋಕಗಳನ್ನು ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇದೆಯಾ? ಕೇವಲ ಮಹಿಳಾ ದಿನಾಚರಣೆಯ ದಿನ ನೀವು ಭಾಷಣ ಮಾಡಿದ್ರೆ ಆಗ್ಲಿಲ್ಲ ಸ್ವಾಮಿ, ಗಸ್ತನ ಹೆಚ್ಚು ಮಾಡಿ. ಪೊಲೀಸರು 24x7 ನಿಮ್ ಜೊತೆಗೆ ನಾವಿದ್ದೀವಿ ಅನ್ನುವಂತ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡ್ಲಿ ಸರ್ಕಾರ. ಇಂಥ ಇನ್ ಮುಂದೆ ಈ ರೀತಿಯ ಕೆಲಸಗಳಾಗೋದಿಲ್ಲ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡ್ಲಿ. ಮಹಿಳೆಯರಿಗೆ ರಕ್ಷಣೆ ಇದೆ ಅನ್ನುವಂಥ ಭರವಸೆ ಪ್ರತಿ ಮಹಿಳೆಗೆ ಬರಲಿ. ಆ ರೀತಿಯ ಒಂದು ಅಚ್ಚುಕಟ್ಟಾದಂತಹ ವ್ಯವಸ್ಥೆ, ಅಚ್ಚುಕಟ್ಟಾದಂತಹ ಒಂದು ಪರಿಸರವನ್ನ ಯಾಕೆ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಮಾಡಬಾರ್ದು? ಇದನ್ನ ಇನಿಷಿಯೇಟಿವ್ ಆಗಿ ಸರ್ಕಾರ ಯಾಕೆ ತಗೋಬಾರ್ದು?
100% ರಿಪಬ್ಲಿಕ್ ಕನ್ನಡದಲ್ಲಂತೂ ಈ ಮೂರೂ ಸುದ್ದಿಯನ್ನ ನಾವು ನಿರಂತರವಾಗಿ ಪ್ರಸಾರ ಮಾಡ್ತಿರ್ತೀವಿ. ಬೀದರ್ನಲ್ಲಿ ಆದ ಭಾರತಿ ಮೇಲಿನ ಕೊಲೆ, ಹಾಗೆ ಅತ್ಯಾಚಾರ ಪ್ರಕರಣ, ಹಾಗೆ ಅಕಾಮುಕ ಶಿಕ್ಷಕ 5,000 ವಿಡಿಯೋ, ಹೆಣ್ಮಕ್ಳದ್ದು 5,000 ವಿಡಿಯೋ, ಹಾಗೆ ಜೊತೆಲಿ ಇದು ಒಂದು ಘಟನೆ, ಹೆಣ್ಮಗಳ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಘಟನೆ. ಇಡೀ ದಿನ ಈ ಮೂರು ಸುದ್ದಿಯನ್ನ ಗೃಹ ಸಚಿವರಾದ ಡಾಕ್ಟರ್ g parameshwar ಅವ್ರ ಗಮನಕ್ಕೆ ಬರೋವರೆಗೂ ಕೂಡ ಪ್ರಸಾರ ಮಾಡ್ತಿರ್ತೀವಿ. ಈಗೊಂದು ಬ್ರೇಕ್ ಇರುತ್ತೆ ಬಿಗ್ ಮಾರ್ನಿಂಗ್ ನಲ್ಲಿ. ಬ್ರೇಕ್ ಆದ ನಂತರ ನಿರೀಕ್ಷಿಸಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.